ಗೋಪಿನಾಥಂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇಂಡಿಯನ್ ಗ್ಯಾಸ್ ಪೂರೈಕೆ ಸಂಪೂರ್ಣ ಅಸ್ತವ್ಯಸ್ತವಾಗಿದೆ. ಕಳೆದ 4 ತಿಂಗಳಿನಿಂದ ಗ್ರಾಮಕ್ಕೆ ಗ್ಯಾಸ್ ಸಿಲಿಂಡರ್ ಪೂರೈಕೆ ಆಗದೆ ಸಾರ್ವಜನಿಕರು ತೀವ್ರ ಸಂಕಷ್ಟದಲ್ಲಿದ್ದಾರೆ. 400ಕ್ಕೂ ಹೆಚ್ಚು ಗ್ರಾಹಕರು ಇಂಡಿಯನ್ ಗ್ಯಾಸ್ ಬಳಸುತ್ತಿದ್ದು, ವಿತರಕರ ನಿರ್ಲಕ್ಷ್ಯದಿಂದ ಅಡುಗೆ ಮಾಡಲು ಸಾಧ್ಯವಾಗದ ಸ್ಥಿತಿ ನಿರ್ಮಾಣವಾಗಿದೆ. ಹಲವಾರು ಬಾರಿ ಮನವಿ ಮಾಡಿದರೂ ಯಾವುದೇ ಸ್ಪಂದನೆ ಇಲ್ಲ. ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗ್ಯಾಸ್ ಇಲ್ಲದೆ ಸೌದೆ ಬಳಸಿ ಅಡುಗೆ ಮಾಡಿದರೆ ಅರಣ್ಯ ಇಲಾಖೆ ಅಡ್ಡಿಪಡಿಸ್ತಾ ಇದೆ, ಊಟಕ್ಕೆ ಏನು ಮಾಡಬೇಕು ಎಂಬ ಪ್ರಶ್ನೆ. ಸರ್ಕಾರಿ ಶಾಲೆಗಳ ಮಧ್ಯಾಹ್ನದ ಬಿಸಿಯೂಟಕ್ಕೂ 4 ತಿಂಗಳಿಂದ ಗ್ಯಾಸ್ ಪೂರೈಕೆ ಆಗಿಲ್ಲ. ಸೌದೆಯಲ್ಲೇ ಅಡುಗೆ ನಡೆಯುತ್ತಿದ್ದು, ಯಾವುದೇ ಅನಾಹುತ ಸಂಭವಿಸಿದರೆ ಹೊಣೆ ಯಾರು ಎಂಬ ಆತಂಕ ಮೂಡಿದೆ.
ನಮ್ಮ ಗೋಪಿನಾಥಂ ಪಂಚಾಯತ್ಗೆ ಮಲೆ ಮಹದೇಶ್ವರನ ಬೆಟ್ಟ ಇಂಡಿಯನ್ ಸಿಲಿಂಡರ್ ಅವರು ರಾಜೇಶು ರಾಜ್ಕುಮಾರ್ ರೈ ಅವರು ಇಲ್ಲಿ 400 ಫ್ಯಾಮಿಲಿ ಕುಟುಂಬ ಇದ್ರೂ ಸಹ 4 ತಿಂಗಳಿಂದ ಸಿಲಿಂಡರ್ ಇಲ್ಲಿ ಬರ್ತಾನೆ ಇಲ್ಲ, ಆಗ್ತಾನೆ ಇಲ್ಲ. ನಾವು ಕೇಳಿ ಕೇಳಿ ಫೋನ್ ಮಾಡಿ ಮಾಡಿ ಕಾಂಟ್ಯಾಕ್ಟ್ ಮಾಡಿ ನಮ್ಗೆ ಸಾಕಾಗಿದೆ. ಈ ರೀತಿ ನಮಗೆ ತೊಂದರೆ ಕೊಡ್ತಾವ್ರೆ. ಬದಿಗೆ ಹೋಗೋಣ ಅಂತಂದರೆ ಪಾರಿಸ್ನವ್ರು ಬಿಟ್ಕೊಡ್ತಾ ಇಲ್ಲ, ಸಿಲಿಂಡ್ರು ತಂದು ನಮಗೆ ಸಪ್ಲೈಜರು ಮಾಡ್ತಾ ಇಲ್ಲ. ಮತ್ತು ಸ್ಕೂಲ್ಗೆ ಸಿಲಿಂಡ್ರ್ ಇಲ್ಲ, ಮಕ್ಕಳು ಅಡುಗೆಯವರು 2 ಜನ ಹೊರಗಡೆ ಬೆಂಕಿ ಹಾಕಿ ಒಲೆ ಕಚ್ಕೊಂಡು ಸಿಲಿಂಡರ್ ಇಲ್ಲದೆ ಅಡುಗೆ ಮಾಡಿ ಮಕ್ಕಳಿಗೆ ಹಾಕ್ತಾರೆ. ಆವಾಗ ಒಂದು ಯಾವ್ದಾರ ಒಂದು ಹೆಚ್ಚು ಕಮ್ಮಿ ಪೂಷೋ ಪುಳುವೋ ಅಡುಗೆ ಒಳಗೆ ಬಿದ್ದಾಗ ಆ ಬೆಂಕಿ ಸೆಕೆ ಬರ್ತದೆ, ಬೀಳ್ತದೆ. ಸಿಲಿಂಡರ್ ಆದರೆ ಕುಕ್ಕರ್ಲಿ ಅಡುಗೆ ಮಾಡ್ತಾರೆ, ಮಕ್ಕಳಿಗೆ ನೀಟಾಗಿ ಅಡುಗೆ ಹಾಕ್ತಾರೆ. ಬೆಂಕಿಲಿ ಅಡುಗೆ ಮಾಡಿದಾಗ ಏನಾಯ್ತದೆ, ಯಾವ್ದಾರ ಒಂದು ಬೀಳ್ತದೆ. ಇದಕ್ಕೆ ಕಾರಣಾಂತರ ಯಾರು? ಬೆಟ್ಟದ ಇಂಡಿಯನ್ ಸಿಲಿಂಡರ್ನವರು.
4 ತಿಂಗಳ ಸಂಕಷ್ಟಕ್ಕೆ ಇನ್ನಾದರೂ ಪರಿಹಾರ ಸಿಗುತ್ತದೆಯೇ? ಅಧಿಕಾರಿಗಳ ಕ್ರಮವನ್ನ ಕಾದು ನೋಡಬೇಕಿದೆ. Bharat One Kannada ಚಾನೆಲ್ ಅನ್ನ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ಕೊಟ್ಟು ಪ್ರತಿದಿನ ಉಪಯುಕ್ತ ತಥಾ ನಿಖರ ಮಾಹಿತಿಯನ್ನ ಪಡೆಯಿರಿ.